ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ CurriculumBySS your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಅಕ್ಷರಾಭ್ಯಾಸ 9. ಘ, ಠ, ಫ, ಝ, ಖ. ಚಿತ್ರ ತೋರಿಸಿ ಪದ ಹೇಳಿಸಿ. ಇಲ್ಲಿ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಆ ಚಿತ್ರಗಳಿಂದ ನಾವು ಪದಗಳನ್ನ ಹೇಳಬೇಕು. ಘ ಘಟ, ಠ ಜಠರ, ಫ ಫಲ ಫಲ, ಝ ಝಣ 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 ಝಣ, ಖ ಖ ಘ. ಇನ್ನೊಮ್ಮೆ ಹೇಳೋಣ. ಘ ಘಟ, ಟ ಜಠರ, ಫ ಫಲ, ಝ ಝಣ ಝಣ, ಖ ಕ ಘ. ಅಭ್ಯಾಸ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ. ಇಲ್ಲಿ ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಈ ಅಕ್ಷರಗಳನ್ನ ನಾವು ಬರಿಬೇಕು. ಅವ್ರು ಹೇಗೆ ಬರ್ದಿದ್ದಾರೋ ಹಾಗೆ ನಾವು ಬರಿಬೇಕು. ಮೊದಲನೇ ಅಕ್ಷರ ಘ. ಹೀಗೆ ಘನ ಬರ್ದಿದ್ದಾರೆ. ನಾವು ಹಾಗೆ ಬರೆಯೋಣ. ಘ ಘ ಘ ಘ. ಮುಂದಿನ ಅಕ್ಷರ ಠ. ಟನ ಹೇಗೆ ಬರೆದಿದ್ದಾರೆ? ಠ ಹೀಗೆ ನಾವು ಬರೆಯೋಣ. ಠ ಠ ಠ ಠ. ಮುಂದಿನ ಅಕ್ಷರ ಫ. ಫನ ಹೇಗೆ ಬರ್ದಿದ್ದಾರೆ? ಹೀಗೆ ಫ. ನಾವು ಬರೆಯೋಣ. ಬಾಯಲ್ಲಿ ಹೇಳ್ತಾ ಬರೀರಿ. ಫ ಫ ಫ ಫ. ಮುಂದಿನ ಅಕ್ಷರ ಝ. ಜನ ಹೀಗೆ ಮಾಡಿ ಹೀಗೆ ಬರ್ದಿದ್ದಾರೆ. ಝ ಝ ಝ ಝ. ಮುಂದಿನ ಅಕ್ಷರ ಖ. ಖನ ಹೇಗೆ ಬರ್ದಿದ್ದಾರೆ? ಹೀಗೆ ಖ ಖ ಖ ಖ. ಈಗ ಎಲ್ಲ ಅಕ್ಷರಗಳನ್ನ ಹೇಳೋಣವಾ? ಘ, ಠ, ಫ, ಝ, ಖ.
ಅಭ್ಯಾಸ: ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಈ ಅಕ್ಷರಗಳನ್ನ ಕೊಟ್ಟಿದ್ದಾರಲ್ಲ, ಈಗ ನಾವು ಕಲ್ತಿರೋ ಅಕ್ಷರಗಳನ್ನ, ಅವುಗಳನ್ನ ನಾವು ಈ ಎರಡು ಗೆರೆಗಳಿಗೆ ತಾಗಿ ಗುಂಡಾಗಿ ಬರಿಬೇಕು. ಮೊದಲನೇ ಅಕ್ಷರ ಯಾವುದು? ಘ. ಘನ ಹೇಗ್ ಬರೆಯೋದು? ಹೀಗೆ ಘ. ಎರಡನೇ ಅಕ್ಷರ ಠ. ಟನ ಹೇಗ್ ಬರೆಯೋದು? ಹೀಗೆ. ಮೂರನೇ ಅಕ್ಷರ ಫ. ಫನ ಹೀಗೆ ಬರೆಯೋದು. ನಾಲ್ಕನೇ ಅಕ್ಷರ ಝ. ಝನ ಬರೆಯೋದು ಹೀಗೆ ಝ. ಐದನೇ ಅಕ್ಷರ ಖ. ಖನ ನಾವು ಹೀಗೆ ಬರೆಯೋದು. ಬರಿತಾ ಹೋಗೋಣವಾ? ಬಾಯಲ್ಲಿ ಹೇಳ್ತಾ ಬರೀರಿ. ಘ, ಠ, ಫ, ಝ, ಖ. ಘ, ಠ, ಫ, ಝ, ಕ. ಮುಂದಿನ ಅಭ್ಯಾಸ, ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಇಲ್ಲಿ ಏನು ಮಾಡೋದಿಲ್ಲ, ನಾವು ಈ ಪದಗಳನ್ನ ಓದ್ತಾ ಹೋಗ್ಬೇಕು. ಜ ಟ ರ ಜಠರ, ಮ ಠ ಮಠ, ಹ ಠ ಹಠ, ಪ ಠ ಣ ಪಠಣ, ಠಣ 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 ಠಣ, ಘ ಟ ಘಟ, ಘ ನ ಘನ, ಘ ಟ ಖ ಘಟಕ, ಓ ಘ ಓಘ, ಫ ಲ ಫಲ, ಫ ಳ ಫಳ ಫಳ ಫಳ, ಕ ಫ ಕಫ, ಸ ಫಲ ಸಫಲ, ಝ ಳ ಝಳ, ಖ ಗ ಖಗ, ಖ ರ ಖರ, ಕ ಳ ಖಳ, ನ ಖ ನಖ, ಸ ಖ ಸಖ. ಇನ್ನೊಮ್ಮೆ ಎಲ್ಲ ಶಬ್ದಗಳನ್ನ ಹೇಳ್ತಾ ಹೋಗೋಣ. ಜಠರ, ಮಠ, ಹಠ, ಪಟಣ, ಠಣ ಠಣ, ಘಟ, ಘನ, ಘಟಕ, ಓಘ, ಫಲ, ಫಳ ಫಳ, ಕಫ, ಸಫಲ, ಝಳ, ಖಗ, ಖರ, ಖಳ, ನಖ, ಸಖ.
ಮುಂದಿನ ಅಭ್ಯಾಸ, ಅಡಿಗೆರೆ ಎಳೆದಿರುವ ಅಕ್ಷರಗಳನ್ನು ಗುರುತಿಸಲು ಮತ್ತು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಈ ಶಬ್ದಗಳಲ್ಲಿ ಒಂದಿಷ್ಟು ಅಕ್ಷರಗಳಿಗೆ ಗೆರೆ ಎಳೆದಿದ್ದಾರೆ. ಆ ಅಕ್ಷರಗಳು ಯಾವುದು ಅಂತ ನಾವು ಹೇಳಬೇಕು. ಮೊದಲನೇ ಶಬ್ದ ಮ ಠ ಮಠ, ಠಕ್ಕೆ ಗೆರೆ ಎಳೆದಿದ್ದಾರೆ ಠ. ಹ ಠ ಹಠ, ಇಲ್ಲೂ ಟಕ್ಕೆ ಗೆರೆ ಎಳೆದಿದ್ದಾರೆ ಠ. ಘ ಟ ಘ, ಘ ನ ಘನಕ್ಕೆ ದಲ್ಲಿ ಘಗೆ ಗೆರೆ ಎಳೆದಿದ್ದಾರೆ. ಫ ಲ ಫಲ, ಯಾವುದು ಫಗೆ ಗೆರೆ ಎಳೆದಿದ್ದಾರೆ. ಕ ಫ ಕಫ, ಯಾವ್ದಕ್ಕೆ ಗೆರೆ ಎಳೆದಿದ್ದಾರೆ? ಮತ್ತೆ ಫಗೆ ಗೆರೆ ಎಳೆದಿದ್ದಾರೆ. ಝ ಳ ಝಳ, ಇಲ್ಲಿ ಝಗೆ ಗೆರೆ ಎಳೆದಿದ್ದಾರೆ. ಖ ರ ಖರ, ಖಕ್ಕೆ ಗೆರೆ ಎಳೆದಿದ್ದಾರೆ. ಖ ಗ ಖಗ, ಖಕ್ಕೆ ಗೆರೆ ಎಳೆದಿದ್ದಾರೆ. ಇನ್ನೊಮ್ಮೆ ಶಬ್ದಗಳನ್ನ ಹೇಳೋಣ. ಮಠ, ಹಠ, ಘಟ, ಘನ, ಫಲ, ಕಫ, ಝಳ, ಖರ, ಖಘ. ಅಭ್ಯಾಸ: ನೀಡಿರುವ ಪದಗಳನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಆ ಪದಗಳನ್ನು ನಾವು ಹೇಳ್ತಾ ಬರಿಬೇಕು. ಈ ಎರಡು ಗೆರೆಗಳಿಗೆ ತಾಗಿ ಬರಿಬೇಕು. ಮೊದಲನೇ ಪದ ಯಾವುದು? ಫ ಠ ಣ ಪಠಣ. ಜ ಠ ರ ಜಠರ. ಠಣ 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 ಠಣ. ಅ ಘ ಅಘ. ಇವುಗಳನ್ನು ನಾವೀಗ ಗೆರೆಯಲ್ಲಿ ಬರಿಬೇಕು. ಪ ಠ ಣ ಜ ಠ ರ ಟ ಣ ಠ ಣ ಅ ಘ. ಇನ್ನೊಮ್ಮೆ ಪ ಠ ಣ ಜ ಠ ರ ಟ ಣ ಠ ಣ ಅ ಘ. ಇನ್ನೊಮ್ಮೆ ಪ ಠ ಣ, ಜ ಠ ರ ಜಠರ, ಠ ನ ಠ ಣ, ಅ ಘ. ಈ ಶಬ್ದನ ಬರ್ದಲ್ಲ, ಈಗ ಮುಂದಿನ ಶಬ್ದಗಳಿಗೆ ಹೋಗೋಣ. ಘ ಟ ಕ ಘಟಕ, ಫ ಲ ಫಲ. ಉಚ್ಚಾರಣೆ ಬಗ್ಗೆ ಗಮನ ಕೊಡಿ, ಹೇಗೆ ಉಚ್ಚರಿಸ್ತೀವಿ ಅಂತ. ಸ ಫ ಲ ಸಫಲ, ಫ ಲ ಕ ಫಲಕ. ಇವುಗಳನ್ನು ನಾವು ಬರಿಬೇಕು. ಘ ಟ ಕ ಎರಡನೇ ಶಬ್ದ ಫಲ, ಮೂರನೇ ಶಬ್ದ ಸ ಫಲ, ನಾಲ್ಕನೇ ಶಬ್ದ ಫ ಲ ಕ. ಹೀಗೆ ಇನ್ನು ಎರಡು ಬಾರಿ ನೀವು ಬರಿಬೇಕು. ಮುಂದಿನ ಶಬ್ದಗಳಿಗೆ ಹೋಗೋಣ. ಝ ಳ ಝಳ, ಝ ಣ ಝಣ ಝಣ ಝಣ, ನ ಖ ನಖ, ಸ ಖ ಸಖ. ಇವುಗಳನ್ನು ಸಹ ನಾವು ಮೊದಲಿನಾಗೆ ಬರಿಬೇಕು. ಝ ಳ ಝಳ. ಮುಂದಿನ ಶಬ್ದ ಝಣ ಝಣ. ಮೂರನೇ ಶಬ್ದ ನ ಖ, ನಾಲ್ಕನೇ ಶಬ್ದ ಸ ಕ. ಹೀಗೆ ಇನ್ನೆರಡು ಬಾರಿ ನೀವು ಬರೀರಿ. ಈಗೆಲ್ಲ ಶಬ್ದಗಳನ್ನ ಒಂದ್ಸಲ ಹೇಳೋಣ. ಪಟಣ, ಜಠರ, ಠಣ ಠಣ, ಅಘ, ಘಟಕ, ಫಲ, ಸಫಲ, ಫಲಕ, ಝಳ, ಝಣ ಝಣ, ನಖ, ಸಖ.
ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.